ಈ ಗಂಡ ಬಹಳ ದೊಡ್ಡ ಮಂದಿ, ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿನ ಮತ್ಯಾವ್ರೆ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಂತೇಳಿ ತಿಲ್ಲೋ ಇಡ್ಲೋ ಅನ್ನುವಂಥ ಸಿಟ್ಟು ಬರ್ತಿರ್ಬೇಕು. ಅವ ಖರೇದ ಗಂಡಪ್ಪ.
ಕರಿಯದ ಗಂಡ.
ಆದ್ರ ಮಹಾಭಾರತದೊಳಗ ಗಂಡನ ದಗದ ತಪ್ಪೈತಿ ಓ ತಮ್ಮ.
ಹೆಂಗ?
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
5 ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರ 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
5 ಮಂದಿ ಗಂಡ್ರಿದ್ರ ಖರಿ ಏನ ಬೆಂಕಿ ಹಚ್ಚುದು?
ಯಾಕ?
ತೆಳಗ ಚಂಡ್ರಂಗಿ ಕೆಳಗ ಚಂಡ ಹಾಕಿ ಕೂತರಿ. ಯಾವ ಒಬ್ಬ ಸೀರಿ ಜಗಲಾತ್ಯನ ಮಾಡ್ಕೊಂಡ ಹೆಣ್ತಿದ ಕೂಡಿದಂತ ಮಂದ್ಯಾಗ.
ಯಾಕ 5 ಮಂದಿ ಗಂಡಾಳ ಇದ್ರಲ್ಲ?
ಏ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ?
ಹಾ,
ಒಬ್ಬ ಮಗರ್ರೆ ಗಂಡಗ ಚೇಕಿ ಹೋಗ್ಯಾರಿ ಅನ್ನೋ ಕಣದಾಳ ಗಂಡಗೋಡ್ರೆ.
ಎದ್ದು ಕೇಳ್ಬೇಕಲ್ಲ.
ಕೇಳು ತಾಕತ್ತು ಇದ್ದಿದ್ದಿಲ್ಲ, ಮತ್ತು ನನ್ನ ಮೆಟ್ಟಿಗೆ ಹಸ್ತು ನಂದಿ.
ಹಾ, ಹೇಳಾನು.
ನೋಡು, ಇಲ್ಲಿ ಹೆಂಡತಿನ ಕಾಪಾಡೋ ದಗದಾಗಿಲ್ಲ. ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ ಹಾ,
ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಿಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬ್ಯಾರೆ.
ಯಾವಾರ ಫರಕೈತಿ ಒಳಗ.
ಹಾ ಹಾ,
ಮೊದಲ ತಲೆಯಾಗಿರ್ಲಿ ನಿನಗೆ ನಾ ಏನು ಮಾತಾಡ್ಲಕತ್ತೀನಿ ಅನ್ನುವಂಥ ವಿಚಾರ.
ಹೌದ್ ಹೌದ್ರಿ.
ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ಇಲ್ಲಿ ವಾದ ನಡೆಸಿದಿ ಗಂಡ ದೊಡ್ಡ ಹೇಳಿ ಗಂಡ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ ಹಾ, ಹೌದ್ ಹೌದ.
ನನ್ನ ಮೆಟ್ಟಿಗೆ ಹಸ್ತನಂತ ಹೇಳಿದಿ.
ಹಾ, ಹೇಳಾನು.
ಕೌರವರ ಪಾಂಡವರ ಯುದ್ಧ ಯಾಕ ತಮ್ಮ?
ಹಾ ಹಾ, ಹೆಂಗ್ರಿ?
ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾಗಿತ್ತು.
ಏನಾತ ಅವಾಗ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಿತ್ತು.
ಹಾ ಹಾ, ಏನಾತ್ರಿ?
ಅಲ್ಲಿ ಒಂದು ದಗದಾತು.
ಏನಾತು?
ಧರ್ಮರಾಜ ಕುತ್ಕೊಂಡ ಎಲ್ಲ ಸೋತಾವ. ತನ್ನ ಮನಿ ಒಳಗಿರುವಂತ ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ ಅಂತಸ್ತ, ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತು ಬಿಟ್ಟ.
ಹಾ ಹಾ ಹಾ, ಏನಾತ ಅವಾಗ?
ದುರ್ಯೋಧನ ಸುಮ್ಮ ಕುಂಡ್ರಲಿಲ್ಲ, ಒಂದು ಮಾತಂದ.
ಏನತಾನು?
ಏ ಧರ್ಮ, ಎಲ್ಲ ಸೋತನೆ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ನಿಮ್ಮ ಮನ್ಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ತಂದ ಅದನ್ನು ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಹಾ ಹಾ, ಏನೈತಪ್ಪ ಅಂದಾಗ?
ಇವ್ ಒಂದು ಮಾತು ಹೇಳೇನ್ರಲ್ಲ, ನನ್ನ ಮೇಟಿಗೆ ಹಸ್ತಾನತ್ರಿ ಇವ್ ತಂದ ನನ್ನ ಮೇಟಿಗೆ ಹಚ್ಚಾನತ್ರಿ.
ಹ್ಞೂ, ಹೇಳತಾನು.
ಏ ನೀ ಏನ ನನ್ನ ಮೇಟಿಗೆ ಹಸ್ತಿ ತಮ್ಮ?
ಹಾ ಹಾ,
ದುರ್ಯೋಧನ ಅಂದಾಗ ಅವಾಗ ಏನು ಕೇಳ್ತಿ ಕೇಳಿ ಹಸ್ತನ ಆಟದಾಗ ಅಂದ.
ಅವಾಗ ಏನಾತು?
ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಅದಳಲ್ಲ ದ್ರೌಪದನ ತಂದು ಹಚ್ಚ ಪಗಡಿ ಆಟದೊಳಗ ಅಂದ.
ಹಾ ಹಾ, ಅವಾಗ
ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಸದ್ಯ ಅಂದ್ರೆ ಮಾಡ್ತಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀವಿ ಹೊತ್ತೊಂಡ ತನಕ?
ಹಾ, ನೀರೇ ಹೆಂಗ ದೊಡ್ಡವ?
ನೀರೇ ಹೆಂಗ ದೊಡ್ಡವ ಮಾಡ್ಕೊಂಡ ಹೆಂಡ್ತಿನ ಯಾವನ ಕೈಯಾಗರೆ ಕ್ವಾಟ ಆಟದಾಗಿಟ್ಟು ಸೋತಿ.
ಹಾ ಹಾ, ಸೋತಾನು.
ಇಲ್ಲಿ ಗಂಡ ಕಮ್ಮಿ ಅದಿ ಹೇಳಿ ಕೇಳಿ ಬೇಕಂದ್ರ ಪುರಾಣ ಲೇಖಿ ಮಹಾಭಾರತದೊಳಗೆ ಸ್ಪಷ್ಟ ಬರದತ್ತಿದನ.
ಹೌದ್ ಹೌದ. ಹಾ ಹಾ, ಬರ್ದದ್ರಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಅದ.
ಏನ ಗಂಡ ಅಂದ್ರ ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕುಂಕುಮ ಐತಿ, ಕೈಯಾಗ ಬಳೆ ಐತಿ.
ಹಾ ಹಾ
ಇವೆಲ್ಲ ಇಟ್ಟಂತ ಮಾಲಕೊಬ್ಬನ ಅದನಿ.
ಹಾ
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ,
ಹಾ ಹಾ, ಹೇಳತಾನ.
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂತ ನೀ ಹೇಳ್ತಿ.
ಹೇಳತಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಯಾರ?
ತಮಾಗಿನಕ ಹೇಳೋದು ಮಹಾಭಾರತ, ಈಗ ಹೇಳೋದು ರಾಮಾಯಣಿ.
ಹಾ ಹಾ, ಹೌದ್ ಹೌದ.
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳು ಎಲ್ಲ.
ಯಾರ ಐತೈತ್ರಿಲ್ಲ.
ನೋಡು, ತಾಬಲ ಜಗಬಲ,
ಹಾ ಹಾ, ತಾಬಲ ಜಗಬಲ.
ನಿನ್ನಲ್ಲಿ ಭಕ್ತಿ ಸುದ್ದಿ ತಿಕ್ಕೊನಿ ನಿನ್ನ ಪರಮಾತ್ಮ ಆಳಿನ ನೋಡು ಮನಸ್ ಭಕ್ತರ ಕೈ ಒಳಗಿನ ಆಳದ ನಿನ್ನ ಪರಮಾತ್ಮ.
ಏನಾಗ್ತದ? ಹೌದ್ ಹೌದ.
ಆಳಿನ ಆಳಾಗಿ ದುಡಿಲಕತ್ತೀಯೋ ನೀನು.
ಹಾ ಹಾ, ಹೆಂಗ?
ನೀ ಹೆಂಗ ನನಗ ದೊಡ್ಡವಾಗ್ತಿ ಹೇಳಿ ನೋಡುನು.
ಎಲ್ಲಿ ದೊಡ್ಡವ್ ನೀ ಹೇಳ.
ನೀ ಮಾಡಿರುವಂತ ಏನ 84 ಲಕ್ಷ ಜೀವರಾಶಿ ಅಂತ ಹೇಳ್ನಲ್ಲ, ಮಾಡಿರುವಂತ ಕರ್ಮ, ನ್ಯಾಯ, ನೀತಿ, ಧರ್ಮ, ಮತ್ತೊಬ್ಬರಿಗೆ ಮಾಡಿರುವಂತ ಅನ್ಯಾಯ, ಇದನ್ನ ಎಲ್ಲ ಕಳ್ಕೊಂಡ ಸುದ್ದ ಆಗಬೇಕಾದ್ರ ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಂಡಾಗ ಜೀವಾತ್ಮ ಅನ್ನುವಂಥ ಗಂಡಗ ಮೋಕ್ಷ ಆಗೋದದ.
ಹೇಳನು. ಹಾ ಹಾ, ಹೌದ್ ಹೌದ್ರಿ.
ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಲಿಕ್ಕಂದ್ರ ನಿನಗ ನಿನ್ನ ಕೈಲೆ ದಾನ, ಧರ್ಮ, ನ್ಯಾಯ, ನೀತಿ, ಕರ್ಮ ಏನೇನು ಮಾಡು ತಾಕತ್ತಾಗಂಗಿಲ್ಲ.
ಏನಾಗ್ತದ? ಏನಿಲ್ಲ,
ಮೊದಲು ಈ ಶರೀರ ಬೇಕು.
ಶರೀರ ಬೇಕಲ್ಲ.
ಅದಕ್ಕೆ ಹೇಳ್ತಾರ ತಮ್ಮ, ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತ ತನಕ ತಕ್ಕ ಪ್ರಾಣಿನ ವಾಸ ಇರಂಗಿಲ್ಲ ಅದ್ರೊಳಗ.
ಹೆಂಗ? ಇರಂಗಿಲ್ಲ ಇರಂಗಿಲ್ಲ.
ಮೊದಲ ಪಿಂಡ ನಿನ್ನ ಪ್ರಾಣ, ನನಕಿ 4 ತಿಂಗಳು ನಿನ್ನ ಪ್ರಾಣ ಸಣ್ಣದದ.
ಆ ನಂತರ ಹಿಂದಾಗಡೆ ಪ್ರಾಣ. ಹೌದ್ ಹೌದ.
ಪಿಂಡ ಮನಿಯಾದ ಬಳಕನ ಒಳಗ ಬಾಡಿಗೆ ಕೊಡ್ಲಾಕ ಬರ್ತದ.
ಹಾ ಹಾ,
ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಕುಂಡಿರ್ತೀರಿ?
ಎಲ್ಲಿ ಬೇಕಲ್ಲ?
ಬೇಕಾದಂಗ ಹೊತ್ತು ನಿನಗೊಂದು ಗ್ಯಾರಂಟಿ ಕೊಟ್ಟ ಹಾಡಿಕೆ ಲಕ್ಷ್ಮಣ.
ಹೆಂಗ?
ಯಾಕಂದ್ರ ನನಗೊಂದು ಮಾತು ಹೇಳಿ ನಾವು ಸಭದಾಗ, ನಿನ್ನ ನೀರು ಎಟ್ಟೈತಿ ನಾ ನೋಡಿಬಿಟ್ಟನೆತ್ತ, ನೀ ಎಲ್ಲ ನಿಮ್ಮ ಮುತ್ಯಾಗ ನೀಗಿಲ್ಲ ನನ್ನ ನೀರು ನೋಡೋದು, ನೀ ಯಾವಾಗ ಇಡೋದು ತಪ್ಪಲು?
ಏನತ್ತ? ಹಾ ಹಾ,
ನಿಮ್ಮ ಮುತ್ಯ ಸತ್ತಿದಂದ್ರ ಅವ್ನ ಎಬ್ಸ್ಕೊಂಡು ಬಾ, ನನ್ನ ಸಂಗಟ ವಾದ ಮಾಡ್ಲಕ್ಕೆ ಏನು ಫರಕ್ ಬೀಳುದಿಲ್ಲ.
ಹೌದ್ ಹೌದ್ರಿ.
ತಮ್ಮ ಹೆಂತಿಂತವ್ರು ನಿಂತು ಒಳ್ಳೊಳ್ಳೆಯವರು ಉಳ್ಳಾಡಿ ಹೋಗ್ಯಾರ.
ಹೆಂಗ?
ಮಸಬಿನಾಳ ವಿದ್ಯಾ ಬರ್ತಾಳ ಬರೀ ಟೇಜ್ಕಂದ್ರ.
ಏ ಹೋಗ್ಯಾರ್ಲ.
ನಾನು ಅಂತ ಗುದ್ದ ಹೊಕ್ಕ ಉಕ್ಕಿದ ಬಂದೈತಿ ನೋಡ್ರಿ.
ಹಾ ಹಾ, ಅಪ್ಪ ದೊಡ್ಡವ.
ಗುದ್ದಿನೇನ ಇಲ್ಲಿ ಇಟ್ಟು ಮಾರಿ ಮಾಡ್ಕೊಂಡು ನಾ ಭಾಳ ದೊಡ್ಡವ, ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವನಿ?
ಆಧಾರ ಇಲ್ಲ ನಿಂದ ಮೊದಲ ತಳ ಸುದ್ದಿಲ್ಲ.
ಹಾ ಹಾ, ಬೇಕಲ್ಲ.
ನಿನ್ನ ತಳ ಹೇಳತ್ ಹೇಳಿ ನಿನಗನ ನೀರ ನಿರಾಕಾರ ಆಚೆ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದತ್ ಕೇಳೀನಿ.
ಹಾ ಹಾ, ಕೇಳಿರ್ಲ.
ಹೆಂಗಿದ್ದತ್ ಕೇಳೇನ್ರಿ, ಅದನ್ನೆಲ್ಲ ಬಿಟ್ಟಾನ್ರಿ.
ಏನ್ ಹೇಳತ್ತಾನು?
ಈಗ ಬೇರೆ ತಂದಾನ್ರಿ, ಗಂಡ ಬಹಳ ದೊಡ್ಡವ.
ಹಾ ಹಾ, ಗಂಡ ಬಾಳ ದೊಡ್ಡವ ಅಂತ ಹೇಳತ್ತಾನ.
ಮಾತಿಗೆ ಮಾತು ಮುರಿದು ಮಾತಾಡ್ರನ ಹಾಡ್ಕಿ.
ಹಾ ಹಾ,
ಈ ಗಂಡ ಬಹಳ ದೊಡ್ಡವಂದಿ, ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಂತೇಳಿ ತಿಲ್ಲೋ ಇಡ್ಲೋ ಅನ್ನುವಂಥ ಸಿಟ್ಟು ಬರ್ತಿರ್ಬೇಕು. ಅವ ಖರೇದ ಗಂಡಪ್ಪ.
ಕರಿಯದ ಗಂಡ.
ಆದ್ರ ಮಹಾಭಾರತದೊಳಗ ಗಂಡನ ದಗದ ತಪ್ಪೈತಿ ಓ ತಮ್ಮ.
ಹೆಂಗ?
ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದಿ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
5 ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರ 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
5 ಮಂದಿ ಗಂಡ್ರಿದ್ರ ಖರಿ ಏನ ಬೆಂಕಿ ಹಚ್ಚುದು?
ಯಾಕ
ತೆಳಗ ಚಂಡ್ರಂಗಿ ಕೆಳಗ ಚಂಡ ಹಾಕಿ ಕೂತರಿ. ಯಾವ ಒಬ್ಬ ಸೀರಿ ಜಗಲಾತ್ಯನ ಮಾಡ್ಕೊಂಡ ಹೆಣ್ತಿದ ಕೂಡಿದಂತ ಮಂದ್ಯಾಗ.
ಯಾಕ 5 ಮಂದಿ ಗಂಡಾಳ ಇದ್ರಲ್ಲ?
ಏ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ?
ಹಾ,
ಒಬ್ಬ ಮಗರ್ರೆ ಗಂಡಗ ಚೇಕಿ ಹೋಗ್ಯಾರಿ ಅನ್ನೋ ಕಣದಾಳ ಗಂಡಗೋಡ್ರೆ.
ಎದ್ದು ಕೇಳ್ಬೇಕಲ್ಲ.
ಕೇಳು ತಾಕತ್ತು ಇದ್ದಿದ್ದಿಲ್ಲ, ಮತ್ತು ನನ್ನ ಮೆಟ್ಟಿಗೆ ಹಸ್ತು ನಂದಿ.
ಹಾ, ಹೇಳಾನು.
ನೋಡು, ಇಲ್ಲಿ ಹೆಂಡತಿನ ಕಾಪಾಡೋ ದಗದಾಗಿಲ್ಲ. ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಿಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬ್ಯಾರೆ.
ಯಾವಾರ ಫರಕೈತಿ ಒಳಗ.
ಹಾ ಹಾ
ಮೊದಲ ತಲೆಯಾಗಿರ್ಲಿ ನಿನಗೆ ನಾ ಏನು ಮಾತಾಡ್ಲಕತ್ತೀನಿ ಅನ್ನುವಂಥ ವಿಚಾರ.
ಹೌದ್ ಹೌದ್ರಿ.
ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ಇಲ್ಲಿ ವಾದ ನಡೆಸಿದಿ ಗಂಡ ದೊಡ್ಡವ ಅಂತೇಳಿ ಗಂಡ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ ಹಾ ಹೌದ್ ಹೌದ.
ನನ್ನ ಮೆಟ್ಟಿಗೆ ಹಸ್ತನಂತ ಹೇಳಿದಿ.
ಹಾ ಹೇಳಾನು.
ಕೌರವರ ಪಾಂಡವರ ಯುದ್ಧ ಯಾಕ ತಮ್ಮ?
ಹಾ ಹಾ ಹೆಂಗ್ರಿ?
ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾಗಿತ್ತು.
ಏನಾತ ಅವಾಗ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಿತ್ತು.
ಹಾ ಹಾ ಏನಾತ್ರಿ?
ಅಲ್ಲಿ ಒಂದು ದಗದಾತು.
ಏನಾತು?
ಧರ್ಮರಾಜ ಕುತ್ಕೊಂಡ ಎಲ್ಲ ಸೋತಾವ. ತನ್ನ ಮನಿಯೊಳಗಿರುವಂತ ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ, ಅಂತಸ್ತ, ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತು ಬಿಟ್ಟ.
ಹಾ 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 ಏನಾತ ಅವಾಗ?
ದುರ್ಯೋಧನ ಸುಮ್ಮಕೊಂಡಿರ್ಲಿಲ್ಲ, ಒಂದು ಮಾತಂದ.
ಏನತಾನು?
ಏ ಧರ್ಮ, ಎಲ್ಲ ಸೋತಾನೆ ಸೋತಾನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ನಿಮ್ಮ ಮನ್ಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ತಂದ ಅದನ್ನೊಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ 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 ಏನೈತಪ್ಪ ಅಂದಾಗ?
ಇವ್ ಒಂದು ಮಾತು ಹೇಳೇನ್ರಲ್ಲ, ನನ್ನ ಮೇಟಿಗೆ ಹಸ್ತಾನತ್ರಿ ಇವ್ ತಂದ ನನ್ನ ಮೇಟಿಗೆ ಹಚ್ಚಾನತ್ರಿ.
ಹ್ಞೂ ಹೇಳತಾನು.
ಏ ನೀ ಏನ ನನ್ನ ಮೇಟಿಗೆ ಹಸ್ತಿತ್ತಮ್ಮ?
ಹಾ ಹಾ
ದುರ್ಯೋಧನ ಅಂದಾಗ ಅವಾಗ ಏನು ಕೇಳ್ತಿ ಕೇಳಿ ಹಸ್ತನ ಆಟದಾಗ ಅಂದ.
ಅವಾಗ ಏನಾತು?
ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಅದಳಲ್ಲ ದ್ರೌಪದನ ತಂದು ಹಚ್ಚ ಪಗಡಿ ಆಟದೊಳಗ ಅಂದ.
ಹಾ ಹಾ ಅವಾಗ
ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಸದ್ಯ ಅಂದ್ರೆ ಮಾಡ್ತಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀವಿ ಹೊತ್ತು ತನಕ?
ಹಾ ನೀರೇ ಹೆಂಗ ದೊಡ್ಡವ?
ನೀರೇ ಹೆಂಗ ದೊಡ್ಡವ ಮಾಡ್ಕೊಂಡ ಹೆಣ್ತೀನಿ ಯಾವನ ಕೈಯಾಗರೆ ಕ್ವಾಟ ಆಟದಾಗಿಟ್ಟು ಸೋತಿ.
ಹಾ ಹಾ ಸೋತಾನು.
ಇಲ್ಲಿ ಗಂಡ ಕಮ್ಮಿ ಅದಿ ಹೇಳಿ ಕೇಳಿ ಬೇಕಂದ್ರ ಪುರಾಣ ಲೇಖಿ ಮಹಾಭಾರತದೊಳಗೆ ಸ್ಪಷ್ಟ ಬರದತ್ತಿದನ.
ಹೌದ್ ಹೌದ. ಹಾ ಹಾ ಬರ್ದದ್ರಲ್ಲ ಕಡಿಮೆ ಅದ.
ಇಲ್ಲಿ ಗಂಡ ಕಮ್ಮಿ ಆದಿ. ಏನ ಗಂಡ ಅಂದ್ರ ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕುಂಕುಮ ಐತಿ, ಕೈಯಾಗ ಬಳೆ ಐತಿ.
ಹಾ ಹಾ
ಇವೆಲ್ಲ ಇಟ್ಟಂತ ಮಾಲಕೊಬ್ಬನ ಅದನಿ.
ಹಾ
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ,
ಹಾ ಹಾ ಹೇಳತಾನ.
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂತ ನೀ ಹೇಳ್ತಿ.
ಹೇಳತಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಯಾರ?
ತಮಾಗಿನಕ ಹೇಳೋದು ಮಹಾಭಾರತ, ಈಗ ಹೇಳೋದು ರಾಮಾಯಣಿ.
ಹಾ ಹಾ ಹೌದ್ ಹೌದ.
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳು.
ಯಾರ್ರೀ?
ಪಕ್ಕಾ ಲಕ್ಷ ಕೊಟ್ಟ ರಾಮಾಯಣಿ ಓದು ನಿನಗೆ ತಿಳಿತೈತಿ.
ಏನಾಗ್ಯದ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕೆಗೆ ಯಾವ ತಾಳೆ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಬಳಿ ಹಾಕಿಲ್ಲ, ಯಾವ ಕುಂಕುಮ ಹಚ್ಚಿಲ್ಲ.
ಎಲ್ಲ
ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ. ಅಲ್ಲಿ ಯಾವ್ರೇ ಗಂಡದೇನು ನನ್ನ ಗಂಡ ಮ್ಯಾಲ ಭಗಜಂಡ.
ಹಾ ಹ್ಞೂ ಎಲ್ಲಿ ಹೋಗ್ಯಾರಿ ಅಲ್ಲಿ ಗಂಡ್ರ?
ಎಲ್ಲಿದೀನಿ ಗಂಡ?
ಆಗ್ಬೇಕಾಗಿತ್ತಲ್ಲ ಅಲ್ಲಿ ಗಂಡ.
ಗಂಡ ಇಲ್ಲದ ಮುಕ್ತಿ ಗಂಡಾಳ ನೋಡು. ನಿನಗ ಅದಕ್ಕೆ ಹೇಳೇನಿ, ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದ್ ಹೌದು.
ಮುಂದಿನ ಸಂದಿಗೆ ಬಂದ, ಏ ಅದ್ಯಾಕಾದಿತ್ತು ನಿಮ್ಮ ಶಬರಿಗೆ ಇಂಥವನ ಗಂಡ ಅದ ಅನು
ಹಾ ಹಾ ಇಂಥವನ ಅದಾನಂತ ಹೇಳು.
ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಹಾ ಹಾ
ಮಾ ಅದ್ಯಾಕಾದಿತ್ತು ಆಕಿ ಗಂಡಿಲ್ಲ ಅಂದಿ.
ಏನಾಗ್ತದ?
ಬಸ್ ಚಾರ್ಜ್ ಕೊಡು ಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಕಣದಾಳ ಊರಿಗೆ ಹೋಗ್ಲಾಕ.
ಹಾ ಹಾ
ಒಂದು ವಾರ್ನಿಂಗ್ ಕೊಟ್ಟ ನಿನಗೆ ಹಾಡ್ಕಿ ಹೊತ್ತ ಹೊಂಡು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ಬೇಕಾದಂಗ ಬೆಳೆಸ್ಕೋತ ಬಾ.
ಹೆಂಗ? ಹೆಂಗ್ರಿ? ಏ ಬಂದಾನ. ಹೆಂಗ?
ನಂದು ಇದ ಉಳ್ದೈತ್ರಿ ಅಂತ ಇಟ್ಟುಕೊಂಡು ಹೋಗಬೇಡ ಕಣದಾಳ ಊರಿಗೆ. ನಿಂದು ಕುಬಿ ಏನದಲ್ಲ ಇಂದ ತೂರ್ಕೊಂಡು ಹೋಗು, ಇಟ್ಟುಕೊಂಡು ಹೋಗಬೇಡ.
ಹಾ ಹಾ ತೂರ್ಕೊಂಡು ಹೋಗು, ಹಾ ಹಾ
ಇಟ್ಟ ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟು ಹೇಳ್ತನು, ತೊದಲಬಾಗಿ ಊರಾಗಿಂದ ಹೊತ್ತ ಹೊಂಡು ತನಕ
ಹೆಂಗ? ಇವನು ದೊಡ್ಡವನು ಮಾಡಗುಡಂಗಿಲ್ಲ.
ನಿಮ್ಮ ಅಪ್ಪನ ಮಾತ್ರ ದೊಡ್ಡವನು ಮಾಡಕೂಡಂಗಿಲ್ಲ. ಇಟ್ಟು ಹೇಳಿ ಕೇಳಿ ಹಾಡ್ಕಿ.
ಹಾ
ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ ಮುಂದಿನ ಸಂದಿಗೆ ನಂದು ಎಲ್ಲ ಸುಳ್ಳು ಮಾಡು, ನಿಂದು ಕರೆ ಮಾಡ್ಕೊ ಅಂದ್ರ ಕಣದಾಳ ಲಕ್ಷ್ಮಣ.
ನೀ ದೊಡ್ಡವಾಗು. ಹೌದ್ ಹೌದ.
ತಮ್ಮ ಲಕ್ಷ್ಮಣ ಅಂತ ಹೆಸರು ಇಟ್ಟುಕೊಂಡ್ರೆ ನೀ ಏನ ಮಸೀಬನ ಲಕ್ಷ್ಮಣ ಆಗ್ತೀಯನ?
ಹಂಗ್ಯಾಂಗ ಆಗ್ತಾನು?
ಅವನ ಬೇರೆ ನೀನ ಬೇರೆ.
ಹಾ ಹಾ
ಅಯೋಧ್ಯದೊಳಗೆ ಹುಟ್ಟಿದವ್ರು ಯಾರ ರಾಮ ಆಗಂಗಿಲ್ಲ, ಲಂಕಾದೊಳಗೆ ಹುಟ್ಟಿದವ್ರು ಯಾರ ರಾವಣ ಆಗಂಗಿಲ್ಲ.
ಆಗಂಗಿಲ್ಲ.
ತಮ್ಮ ಲಕ್ಷ್ಮಣ ಅಂತ ಹೆಸರಿಟ್ಟುಕೊಂಡ್ರೆ ಯಾರ ಮಸಬಿನಾಳ ಲಕ್ಷ್ಮಣ ಆಗಂಗಿಲ್ಲ.
ಹಾ ಹಾ ಆಗಂಗಿಲ್ಲ.
ಅವು ಹೆಂಗೈತಿ ಗೊತ್ತೇನಾ?
ಹೆಂಗ?
ನಿನಗ ಗೊತ್ತಿಲ್ಲ ಅದರ ಸುದ್ದಿ, ನಿಂದ ದಗದ ಬೇರೆ ತಮ್ಮ.
ಇವನದಾಗದ ಹೆಂಗ್ರಿ?
ಲಕ್ಷ್ಮಣ, ನೀನು ಒಂದು ಕುಣಚಾಗಿ ನೀರಿದ್ದಂಗ, ನಾನು ಒಂದು ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹೆಂಗ್ರಿ?
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದು ಹೋತು, ಕೆಲಸ ಇಲ್ಲ ಅಲ್ಲಿ ಅದ್ರದ.
ಹಾ ಏನಿಲ್ಲ.
ಬಾವ್ಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ್ ಮತ್ತೆ ಹೊತ್ತು ಹೊಂಡ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಈ ಜರಿ ಹಂಗ ಬರೀ ಆಗತದ.
ನನಗ ನಿನಗ ಜಮೀನ ಆಸ್ಮಾನ ಪರ್ಕದ, ನಿನಗ ಏನು ಇಟ್ಟುಕೊಂಡು ಹೋಗ್ಲಕ್ಕ ಬೇಡ, ಇದು ಉಳದೈತಿ ಅನ್ಕೋ ಮಾತನ್ ಬೇಡ.
ಹಾ
ಮತ್ತು ಕಮಿಟಿ ಅವ್ರು ಬಂದು ಸ್ವತಃ ಹೇಳ್ಯಾರ ನಿನಗೆ ಟೇಜ್ ಮ್ಯಾಲ, ಗಂಡು ಹೆಣ್ಣಿನ ವಿಷಯ ತಮ್ಮ ನಿನ್ನ ಕಡೆ ತಪ್ಪು ಹೋಗೈತಿ, ಅಕ್ಕ ಕರೆಕ್ಟ್ ಹೇಳ ಬಂದ್ರೆ ರೊಕ್ಕ ಕೊಡತ್ತ.
ಏನತ? ಹಾ
ಅವ್ನು ರೊಕ್ಕ ಕೊಟ್ಟನ ಬಿಡ್ತಾನ ಮಾತ್ರ, ಈಗ ಬಿಡುದಿಲ್ರಿ ಅವ್ನು ಒಟ್ಟನ ಮಾತ್ರ.
ಹಾ
ಏದೋ ಹೊಲದ ಗಂಡ ಹಾಡೋರು ಏನೇನ ಹೇಳ್ತಾ.
ಹೇಳ್ತಾರ.